ಮೊನ್ನೆ ತಾನೇ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ ಮದುವೆ ನಡೆದಿದ್ದು, ಇದೀಗ ಮದುವೆ ಮುಗಿದ ಎರಡು ದಿನಕ್ಕೆ ಪತ್ನಿ ಸೋನಾಲ್ ಮಾಡಿದ ಕೆಲಸಕ್ಕೆ ತರುಣ್ ಸುಧೀರ್ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಸೋನಾಲ್ ಮಾಡಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಮೊನ್ನೆ ತಾನೇ ತರುಣ್ ಹಾಗೂ ಸೋನಾಲ್ ಮದುವೆ ಅದ್ದೂರಿಯಾಗಿ ನಡೆದಿದೆ. ಇವರಿಬ್ಬರ ಪ್ರೀತಿಗೆ ಕಾರಣ ನಟ ಡಿ ಬಾಸ್ ದರ್ಶನ್ ಅವರು. ಹೌದು, ಇಬ್ಬರನ್ನ ಒಪ್ಪಿಸಿ ಮದುವೆ ಮಾಡಲು ತಯಾರಿ ನಡೆಸಿದ್ದರು. ಆದರೆ ಅಷ್ಟರಲ್ಲೇ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದ್ದರು. ಇದೀಗ ದರ್ಶನ್ ಇಲ್ಲದೆ ಇದ್ದರೂ ಕೂಡ ಇಡೀ ಚಿತ್ರರಂಗವನ್ನ ಕರೆದು ವಿಜೃಂಭಣೆಯಿಂದ ಮದುವೆ ಮಾಡಿಕೊಂಡು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ತರುಣ್ ಹಾಗೂ ಸೋನಾಲ್. ಆದರೆ ಮದುವೆ ಮುಗಿದ ಮೂರೇ ದಿನಕ್ಕೆ ಸೋನಾಲ್ ಮಾಡಿದ ಕೆಲಸದಿಂದ ತರುಣ್ ಕಣ್ಣೀರು ಹಾಕಿದ್ದಾರೆ. ಹೌದು, ಸೋನಾಲ್ ಗಂಡನ ಮನೆಗೆ ಬರುತ್ತಿದ್ದಂತೆ ಸೋನಾಲ್ ಎಲ್ಲರೊಂದಿಗೆ ಬೆರೆತು ಹಿರಿಯರಿಗೆ ಪ್ರೀತಿಯಿಂದ ಗೌರವದಿಂದ ನಡೆದುಕೊಳ್ಳುತ್ತಿದ್ದಾನಂತೆ. ನಿಮಗೆಲ್ಲ ಗೊತ್ತಿರುವಂತೆ ಸೋನಾಲ್ ಕ್ರಿಶ್ಚಿಯನ್ಸ್ ಆದರೂ ಹಿಂದೂ ಧರ್ಮದ ಸಂಪ್ರದಾಯದಂತೆ ಮದುವೆ ಆಗಿದ್ದರು. ಅಷ್ಟೇ ಅಲ್ಲದೆ ಇದೀಗ ಮನೆಯಲ್ಲಿರುವ ಮಾವ ಸುಧೀರ್ ಅವರ ಫೋಟೋಗೆ ಹಾರ ಹಾಕಿ ದೀಪ ಹಚ್ಚಿ ನಮಸ್ಕರಿಸಿದ್ದಾರೆ. ಸೋನಾಲ್ ಅವರ ಈ ಗೌರವ ಪ್ರೀತಿ ನೋಡಿ ತರುಣ್ ಸುಧೀರ್ ಅವರು ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ತಡವಾದರೂ ಪರವಾಗಿಲ್ಲ, ದೇವರು ಒಳ್ಳೆಯ ಪತ್ನಿ ಕೊಟ್ಟಿದ್ದಾನೆ. ನಮ್ಮ ತಂದೆ ಬಗ್ಗೆ ಅಪಾರ ಗೌರವ ಹಾಗೂ ತಾಯಿ ಬಗ್ಗೆ ತುಂಬಾನೇ ಪ್ರೀತಿ ಇಟ್ಟುಕೊಂಡಿರುವ ಸೋನಾಲ್ ನನ್ನ ಹೆಂಡತಿಯಾಗಿ ಸಿಕ್ಕಿರುವುದಕ್ಕೆ ದೇವರಿಗೆ ನಾನು ಧನ್ಯವಾದ ಹೇಳುತ್ತೇನೆ ಎಂದು ಭಾವುಕರಾಗಿದ್ದಾರೆ. ತರುಣ್ ಸುಧೀರ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.